Hi ಎಲ್ರಿಗೂ ಹೆಲ್ತಿ ಹೆವೆನ್ ಚಾನಲ್ಗೆ ಸ್ವಾಗತ. ಮನೇಲೇ ಸಿಗೋಂತಹ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು dandruffಗೆ ಯಾವ ಥರ ಟ್ರೀಟ್ ತಗೋಬೋದು, ನಾವು ಕೇರ್ ಮಾಡ್ಕೋಬೋದು ಮನೆಯಲ್ಲೇ ಅಂತ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಇವತ್ತು ನಾನು ಚೂಸ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ದಾಸವಾಳ ಎಲೆ ಮತ್ತು ಅದರದ ಹೂಗಳು. ಸೊ ಇದನ್ನೇ ನಾನು ಯಾಕೆ ಚೂಸ್ ಮಾಡಿದ್ದೀನಿ ಅಂತ ಅನ್ನೋದು ನಿಮಗೆಲ್ಲ ಡೌಟ್ ಇರುತ್ತೆ. ಸೊ ಇದನ್ನು ಬಂದ್ಬಿಟ್ಟು ನಮ್ಮ ಹಳೆ ಕಾಲದಲ್ಲಿ ಟ್ರೆಡಿಷ್ನಲ್ ಹೇರ್ ಕೇರ್ ರೆಮಿಡೀಸ್ಗಳಿಗೆ ನಾವು ಯೂಸ್ ಮಾಡ್ಬೋದು. ಸೊ ನಾನು ಬೆನಿಫಿಟ್ಸ್ನೆಲ್ಲ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಮತ್ತು ಇದು ಹೇರ್ ಗ್ರೋತ್ಗೆ ತುಂಬ ಯೂಸ್ ಆಗುತ್ತೆ. ಇದು ಅಮೈನೋ ಆಸಿಡ್ ಕಂಟೆಂಟ್ ಇರೋದ್ರಿಂದ ಇದು ಕೆರಾಟಿನ್ ಪ್ರಮೋಟ್ ಮಾಡುತ್ತೆ. ಸೊ ಕೆರಾಟಿನ್ ಬಂದು ಬಿಲ್ಡಿಂಗ್ ಬ್ಲಾಕ್ಸ್ ಆಗಿರುತ್ತೆ ನಮ್ಮ ಹೇರ್ ಗ್ರೋತ್ ಆಗೋದಕ್ಕೆ. ಹಾಗೆ ಇದು ಸೊ ಕೂಲಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ಹೇರ್ ಲಾಸ್ ಆಗೋದನ್ನು ತಡೆಗಟ್ಟುತ್ತೆ ಮತ್ತು ರೀಗ್ರೋತ್ ಆಗೋ ಚಾನ್ಸಸ್ ತುಂಬ ಇದೆ. ಮತ್ತು ಹೇರ್ ಸ್ಟ್ರೆಂಥನ್ ಆಗುತ್ತೆ, ಬಹಳ ಬೇಗ ಹೇರ್ ಸ್ಟ್ರೆಂಥನ್ ಆಗುತ್ತೆ. ಏನಕ್ಕಂದರೆ ಇದು ಫಾಲಿಕಲ್ಸ್ ಏನಿರುತ್ತೆ ಅದನ್ನು ಸ್ಟ್ರೆಂಥನ್ ಮಾಡೋದ್ರಿಂದ, ಮತ್ತು ಸ್ಪ್ಲಿಟ್ ಎಂಡ್ಸ್ ಏನೇನಿರುತ್ತೆ ನಮಗೆ ಅದು ಬೇಗ ಕಮ್ಮಿ ಆಗಿಬಿಡುತ್ತೆ. ಮತ್ತು ಮೇಜರಾಗಿ ಬಂದು dandruff ಇತ್ತೀಚಿನ ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಲೈಕ್ ಸ್ವಲ್ಪ ಧೂಳಿಗೆ ಹೋಗಿದ ತಕ್ಷಣ ನಮಗೆ dandruff ಆಗ್ತಿರುತ್ತೆ. ಸೊ ಇದು ಆ್ಯಂಟಿ dandruff ಆಗಿ ನಮಗೆ ಹೆಲ್ಪ್ ಮಾಡುತ್ತೆ. ಮತ್ತು ಸ್ಕ್ಯಾಲ್ಪ್ ಇರಿಟೇಷನ್ನು ಇತ್ತೀಚೆಗೆ ಲೈಕ್ ಇಚ್ಚಿಂಗ್ ಜಾಸ್ತಿ ಆಗ್ತಾ ಇರುತ್ತೆ ತಲೆಯಲ್ಲಿ. ಸೊ ಇದ್ರ ಈ ಒಂದು ರೆಮಿಡಿಯಿಂದ ನಮಗೆ ಅದಕ್ಕೂ ಒಂದು ಸೊಲ್ಯೂಷನ್ ಸಿಗುತ್ತೆ. ಮತ್ತು ಪ್ರೀ ಮೆಚ್ಯೂರ್ ಗ್ರೇಯಿಂಗ್, ಸೊ ದಾಸವಾಳದ ಎಲೆಗಳು ಬಂದ್ಬಿಟ್ಟು ಹೇರ್ ಕಂಡೀಷ್ನರ್ ಆಗಿ ಆ್ಯಕ್ಟ್ ಆಗುತ್ತೆ ಮತ್ತು ಓವರ್ ಆಲ್ ಹೇರ್ ಹೆಲ್ತ್ನ ಮೇಂಟೈನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ನಾನಿವತ್ತು ಬಂದ್ಬಿಟ್ಟು ಎಲೆಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡೆ ಮತ್ತು ಹಾಗೆಯೇ ನಮ್ಮ ತೋಟದಲ್ಲೇ ಬೆಳೆದಿರೋ ಕಾರಣ ಆ ಹೂಗಳು ಎಲ್ಲನೂ ತೊಗೊಂಡು ಬಂದೆ. ತೊಗೊಂಡು ಬಂದು ಸೊ ನಾನು ಬಂದು ಎಂಟರಿಂದ ಒಂಬತ್ತು ಹೂಗಳು ಮತ್ತೊಂದು ಎಂಟರಿಂದ ಒಂಬತ್ತು ಎಲೆ ಒಂದು ವೆಸಲ್ಗೆ ಹಾಕ್ಕೊಂಡು ಎಲ್ಲ ವಾಶ್ ಮಾಡ್ತಿದ್ದೀನಿ, because insect pest ಎಲ್ಲ ಇರೋದ್ರಿಂದ ಕಾರಣ. ಸೊ ವಾಶ್ ಆಯಿತು. ಸೊ ಇದನ್ನು ನಾನು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡೆ, almost fifteen to twenty minutes. ಈ ಥರ ಬ್ರೌನ್ ಆಗೋವರೆಗೂ ನೀವು ಬಾಯ್ಲ್ ಮಾಡ್ಕೋಬೇಕು. ಸೊ ಇದನ್ನು ಕೂಲ್ ಆಗೋಕ್ಕೆ ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಸೊ ಇದು ಕೂಲ್ ಆದಮೇಲೆ ನೆಕ್ಸ್ಟು ಮಿಕ್ಸರಲ್ಲಿ ಹಾಕ್ಕೊಂಡು ಒಂದು ಗ್ರೈಂಡ್ ಮಾಡಿಕೊಂಡೆ. ಸೊ ಇದು ಕನ್ಸಿಸ್ಟೆನ್ಸಿ ತುಂಬ ತೆಳ್ಳ ಆಗಿರೋದ್ರಿಂದ ಮತ್ತೆ ನಾನೊಂದು ಫೈವ್ ಟು ಸಿಕ್ಸ್ ಎಲೆಗಳನ್ನ ಹಾಕ್ಕೊಂಡು ನಾನು ಕನ್ಸಿಸ್ಟೆನ್ಸಿಗೆ ಯಾವ ಥರ ಬೇಕೋ ನೋಡಿ ಹಾಕಿದ್ದೀನಿ. ಸೊ ಈ ಥರ ಕನ್ಸಿಸ್ಟೆನ್ಸಿ ಆಯಿತು. ಸೊ ಇದನ್ನು ನಾವು ಚೆನ್ನಾಗಿ ಪೇಸ್ಟ್ ಥರ ತಲೆಗೆ ಅಪ್ಲೈ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ಇದನ್ನು ಅಪ್ಲೈ ಮಾಡಿ ನೋಡಿ, ರಿಸಲ್ಟ್ನ ಕಮೆಂಟ್ ಮಾಡಿ. Thank you so much.